ಏನು ಮಾಡ್ತಾ ಇದೀಯಾ? ಇನ್ನೂ ನಿಮ್ಮ ಅಪ್ಪಾಜಿ ಬಂದಿಲ್ವಾ? ಇಲ್ಲ ಅಪ್ಪು, ಇನ್ನೂ ನಮ್ಮ ಅಪ್ಪಾಜಿ ಬಂದಿಲ್ಲ. ಆ ಇಂಗ್ಲೀಷ್ ಮೇಡಮ್ದು ಇಂಗ್ಲೀಷು ನಿಮ್ಗೆ ಚೆನ್ನಾಗಿ ಗೊತ್ತಾಯ್ತಾ, ತಿಳಿತಾ? ಹ್ಞೂ, ಸ್ವಲ್ಪ ಸ್ವಲ್ಪ ಗೊತ್ತಾಯಿತು ನನಗೂ, ಚೂರು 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 ಗೊತ್ತಾಯಿತು. ಅಯ್ಯೋ, ಟೈಮ್ ಆಯ್ತಲ್ಲ. ಮತ್ತೆ ಅದೇ ಸೌಂಡ್ ಕೇಳ್ತಾ ಇದೆಯಲ್ಲ ನನಗೆ, ಮತ್ತೆ ಅದೇ ಸೌಂಡ್ ಕೇಳ್ತಾ ಇದೆ. ಅಬ್ಬಾ, ಬೇಗ ಮಗನ ಕರ್ಕೊಂಡು ಹೋಗ್ಬಿಡೋಣ. ಅಪ್ಪ, ಸ್ಕೂಲ್ ಬಂತಪ್ಪ, ಮೊದಲು ಮಗನ ಕರ್ಕೊಂಡು ಹೋಗ್ಬಿಡೋಕು. ಭಯ ಅಂದರೆ ಭಯ ಆಗ್ತಾ ಇದೆ ನನಗೆ. ಬಾ ಅಪ್ಪು, ಟೈಮ್ ಆಯ್ತು, ಹೋಗೋಣ ಬಾ ಬಾ, ಬೇಗ ಬೇಗ ಬಾ. ಅಂಕಲ್ ಅಂಕಲ್, ಅಪ್ಪ ಅಪ್ಪ, ನಾನಪ್ಪ, ನನ್ನ ಬಿಟ್ಟು ಹೋಗ್ತಾ ಇದೆಯಲ್ಲಪ್ಪ, ಅಪ್ಪ ಅಪ್ಪ. ನಾ ಮನೆಗೆ ಹೋಗ್ಬೇಕು, ಅಪ್ಪ ನನ್ನ ಬಿಟ್ಟು ಹೋದ್ರು. ನಾಲ್ಕಪ್ಪ ಅಳ್ತಾ ಇದ್ದಾನೆ, ಬೇಗ ಬೇಗ ಮನೆಗೆ ಹೋಗ್ಬೇಕು, ತುಂಬ ಭಯ ಆಗ್ತಾ ಇದೆ.
ಟೈಮ್ ಆಯ್ತಲ್ಲ, ಇನ್ನೂ ಯಾಕೆ ಬಂದಿಲ್ಲ ಇವರು? ಹಾಂ, ಬಂದು ಬಂದರು. ಓ, ಬಂದರು, ಇವಾಗ ಬಂದ್ರಾ?
ಹ್ಞೂ ಕಣೆ, ಒಳಗೆ ಕರ್ಕೊಂಡು ಹೋಗು, ಇವಂಗ ಹಾಲು ಕೊಡು.
ನಮ್ಮ ಮಗ ಎಲ್ಲಿ? ಯಾರು ಕರ್ಕೊಂಬಂತೀರಾ ನೀವು?
ಇಲ್ಲೇ ಇದ್ದಾನಲ್ಲೇ ರಾಜಿ, ನಿಂದು ಇವಾಗ ಬೇಕಾ ಕಾಮಿಡಿ? ಕರ್ಕೊ ಇವನ್ನ.
ಈ ಯಾರು ಕರ್ಕೊಂಬಂದಿದ್ರ? ಅವ್ನು ನಮ್ಮ ಮಗ ಅಲ್ಲ.
ಹಾಂ, ಇದು ಹೆಂಗೆ ಚೇಂಜ್ ಆಯಿತು? ಎಕ್ಸ್ಚೇಂಜ್ ಆಫರಲ್ಲಿ ಬೇರೆ ಹುಡುಗನ ಬಂದ?
ಏನ್ರಿ ನೀವು ಮಾಡಿರೋದು? ನನ್ನ ಮಗನ ಬಿಟ್ಟು ಇನ್ನೊಬ್ಬರ ಮಗನ ಕರ್ಕೊಂಬಂದಿದ್ದೀರಾ? ಹೋಗಿ ಮೊದಲು ಅವ್ರ ಸ್ಕೂಲಲ್ಲಿ ಬಿಟ್ಬಿಟ್ಟು ನಮ್ಮ ಮಗನ ಕರ್ಕೊಂಬನ್ನಿ.
ಹೌದಾ? ಅದು ಹೆಂಗೆ ಆಯಿತು ರಾಜಿ? ಅಬ್ಬಬ್ಬಾ, ದೆವ್ವದ ಲಕ್ಷೆಯಲ್ಲಿ ನನ್ನ ಮಗನ ಬಿಟ್ಟು ಬೇರೆ ಮಗನ ಕರ್ಕೊಂಡ್ ಬಂದ್ಬಿಟ್ಟಿದ್ದೀನಿ. ಓ, ಇವನ್ನೇ ನಿನ್ನ ಮಗ ಅಂತ ತಿಳ್ಕೊಂಬಿಡೆ ರಾಜಿ.
ನಿಮ್ಮನ್ನ ಹೋಗಿ ಮೊದಲು ಹೋಗಿ ಸ್ಕೂಲ್ ಬಿಟ್ಬಿಟ್ಟು ನನ್ನ ಮಗನ ಕರ್ಕೊಂಬನ್ನಿ, ಇಲ್ಲ ಅಂದರೆ ನಿಮ್ಮ ಒಳಗಡೆನೆ ಕರ್ಕೊಂಡೋಗಿಲ್ಲ, ಹುಷಾರು.
ಬಾರಪ್ಪ, ಎಕ್ಸ್ಚೇಂಜ್ ಆಫರಲ್ಲಿ ಬಂದಿರುವಂಥ ಹುಡುಗನೇ ಬಾ, ಅಲ್ಲಿ ಹೋಗಿ ಸ್ಕೂಲ್ಗೆ ಹೋಗಿ ಬಿಟ್ಟು ಬರ್ತೇನೆ. ನೀವು ನಮ್ಮಪ್ಪ ಅಲ್ಲ. ಅಳ್ಬೇಡ ಅಳ್ಬೇಡ, ಬಿಟ್ಟು ಬರ್ತೇನೆ. ನಾನೇನಾದ್ರೂ ಹೇಳಿದ್ನ ನಿಮ್ಮಪ್ಪ ಅಂತ? ಅಪ್ಪ.
ಯಾಕೋ ಹುಡುಗ ಅಳ್ತಾ ಇದೆಯಾ? ನಮ್ಮ ರವಿನೇನಾದ್ರೂ ನೋಡ್ದಾ?
ಅಂಕಲ್, ನಮ್ಮಪ್ಪನೇ ರವಿನ ಕರ್ಕೊಂಡು ಹೋದ್ರು ಅಂಕಲ್ ನನ್ ಬಿಟ್ಟು.
ಹೌದಾ?
ಅಪ್ಪ ಬಂದ್ರು, ಅಪ್ಪ ಬಂದ್ರು, ಅಪ್ಪ
ರವಿ ಬಂದ ಮಗನೇ, ಎಲ್ಲೋ ಹೋಗಿದ್ದೆ? ಯಾರೋ ಕರ್ಕೊಂಡು ಹೋಗಿದ್ರು ನಿನ್ನ?
ಅಪ್ಪ, ಈ ಅಂಕಲ್ಲು ಅವ್ರ ಮನೆಗೆ ಕರ್ಕೊಂಡು ಹೋಗಿದ್ರು ನನ್ನ. ಅಪ್ಪ ಅಪ್ಪ, ನನ್ನ ಯಾಕಪ್ಪ ಬಿಟ್ಟೋಗಿದ್ದೆ? ಅಯ್ಯೋ, ನನಗೆ ಗೊತ್ತಾಗ್ಲಿಲ್ಲ ಮಗನೇ. ಇವಾಗ ಹೋಗೋಣ ಬಾ ಮನೆಗೆ. ಸಾರಿ.
ಏನ್ರಿ, ನಿಮ್ಗಷ್ಟು ಗೊತ್ತಾಗಲ್ವಾ? ಯಾರ್ಯಾರ ಮಕ್ಕಳನ್ನ ಹೆಂಗ್ರಿ ಕರ್ಕೊಂಡು ಹೋದ್ರಿ ನಿಮ್ಮ ಮಗು ಅಂತ ಅಂದ್ಬಿಟ್ಟು?
ಸರ್, ಅದೇನೋ ಗೊತ್ತಾಗ್ಲಿಲ್ಲ ಸರ್, ಕನ್ಫ್ಯೂಸ್ ಆಗ್ಬಿಡ್ತು, ಕರ್ಕೊಂಡು ಹೋಗ್ಬಿಟ್ಟೆ. ಯಾವುದೋ ಒಂದು ಟೆನ್ಷನಲ್ಲಿ ಇದ್ದೆ ಸರ್, ಕರ್ಕೊಂಡು ಹೋದೆ. Sorry sir.
ಏನು ಸಾರಿ ನಿಮ್ಮ ತಲೆ?
ಸಾರಿ ಹೇಳಿದ್ನಲ್ಲ ಸರ್, ಸಾರಿ. ನಿಮ್ಮ ಮಗನಲ್ಲಿ ಬಿಟ್ಟಿದ್ದೀನಿ ನೋಡಿ.
ಏನ್ರಿ ಏನ್ರಿ ನಿಮ್ಮದು? ಹಾಂ, ಸಾರಿ ಕೇಳಿದ್ರೆ ಮುಗಿದು ಹೋಯ್ತಾ? ಇವತ್ತು ಹುಡುಗನ್ ಕರ್ಕೊಂಡು ಹೋಗಿದ್ರೆ ನಾಳೆ ಇನ್ನೊಬ್ರು ಹೆಣ್ಮಕ್ಳು ಕರ್ಕೊಂಡು ಹೋಗ್ತೀರಾ, ಅವಾಗೇನು ಮಾಡೋದು?
ಏನು ಅಂದೆ? ಯಾ ಡಿಶಿಮ್.
ನನಗೆ ಹೊಡಿತೀಯ, ನನಗೆ ಹೊಡಿತೀಯ? ಯಾಡ್ಶಮ್.
ಅಪ್ಪ ಬಿಡುಪ್ಪ, ಅಪ್ಪ ಬಿಡುಪ್ಪ, ಅಪ್ಪ ಬಿಡಪ್ಪ, ಅಪ್ಪ ಹೊಡಿಬೇಡ ಬಿಡಪ್ಪ, ಮನೆಗೆ ಹೋಗೋ ನಡಿಯಪ್ಪ.
ಮಗನೇ, ನನ್ನ ಮಗ ಆದನಂತಂದ್ಬಿಟ್ಟು ನಿನ್ನ ಬಿಟ್ಟಿದ್ದೀನಿ, ಇಲ್ಲ ಅಂದ್ರೆ ನಿನ್ನ ಚಿಂದಿ ಚಿತ್ರಣ ಮಾಡುವೆ.
ಏ ಹೋಗಲೇ, ನನ್ನ ಮಗ ಇದಾನಂತ ನೀನು ಬಿಟ್ಟಿದ್ದೀನಿ, ಹೋಗ್.